ಸೀರೆ ಕದ್ದಂತಹ ಕಳ್ಳಿ ಮೇಲೆ ಆ ಅಂಗಡಿಯ ಮಾಲೀಕ ಹಲ್ಲೆ ಮಾಡಿದಂತಹ ಘಟನೆ ನಡೀತು. ಈಗ ಆ ಸೀರೆ ಅಂಗಡಿ ಮಾಲೀಕನಿಗೆ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಮಾಲೀಕ ಉಮೇದ್ ರಾಮ್, ಸಹಾಯಕ ಮಹೇಂದ್ರ ಇಬ್ಬರಿಗೂ ನ್ಯಾಯಾಂಗ ಬಂಧನಕ್ಕೊಪ್ಪಿಸಿ ಆದೇಶ. ಸೀರೆ ಬಂಡಲ್ ಕದ್ದಿದ್ಲು ಕಳ್ಳಿ, ಆ ಮಹಿಳೆಗೆ ಮಾಲೀಕ ಥಳಿಸಿದ್ದ, ಅಮಾನವೀಯವಾಗಿ ಹಲ್ಲೆಯಾಗಿತ್ತು. ಬೆಂಗಳೂರಿನ ಅವೆನ್ಯೂ ರಸ್ತೆಯಲ್ಲಿ ನಡೆದಂತಹ ಘಟನೆ ಅದು. ಹಿಗ್ಗಾಮುಗ್ಗಾ ಥಳಿಸಿದ್ರು ಆ ಮಹಿಳೆಗೆ. ಮಹಿಳೆ ಮೇಲೆ ಹಲ್ಲೆ ಮಾಡಿ ವಿಕೃತಿ ಮೆರೆದಿದ್ದ ಅಂಗಡಿ ಮಾಲೀಕ ಹಲ್ಲೆ ಮಾಡಿದ್ದಲ್ಲದೆ ಕಾಲ್ನಿಂದ ಮಹಿಳೆಗೆ ಒದ್ದಿದ್ದ ದೃಶ್ಯಗಳಲ್ಲಿ ಕೂಡ ನೋಡ್ತಾ ಇದ್ದೀವಿ. ಸೀರೆ ಕದ್ದಿದ್ದ ಮಹಿಳೆಯನ್ನ ಪೊಲೀಸರಿಗೆ ಒಪ್ಪಿಸಬೇಕಿತ್ತು, ಆದ್ರೆ ಅದನ್ನ ಬಿಟ್ಟು ಈ ರೀತಿ ಆಕೆಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ, ಕಾಲಿನಿಂದ ಒದ್ದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಯಿತು. ಇಬ್ಬರನ್ನ ಬಂಧಿಸಿದ್ರು ಪೊಲೀಸರು. ಈಗ ಆ ಅಂಗಡಿ ಮಾಲೀಕ ಮತ್ತೋರ್ವ ಸಹಾಯಕ ಉಮೇದ್ ರಾಮ್ ಮತ್ತು ಮಹೇಂದ್ರ ಇಬ್ಬರಿಗೂ ನ್ಯಾಯಾಂಗ ಬಂಧನಕ್ಕೊಪ್ಪಿಸಿ ಆದೇಶ ಹೊರಡಿಸಲಾಗಿದೆ. ಆಕೆ ಮಾಡಿದ್ದು ಕಳ್ಳತನ ನಿಜ, ಆದ್ರೆ ಅದಕ್ಕೆ ಪ್ರತಿಯಾಗಿ ಆತ ಈ ರೀತಿ ಹಲ್ಲೆ ಮಾಡಿದ್ದು ಸರಿಯಲ್ಲ, ಅಮಾನವೀಯವಾಗಿ ವರ್ತಿಸಿದ್ದಾನೆ.